Navashakti chit fund ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ವಂಚನೆಯನ್ನ ಮಾಡಲಾಗಿದೆ. ನವಶಕ್ತಿ ಚಿಟ್ ಫಂಡ್ ಹೆಸರಿನಲ್ಲಿ ಕೋಟಿ ಕೋಟಿ ವಂಚನೆ, 500ಕ್ಕೂ ಅಧಿಕ ಮಂದಿಗೆ ವಂಚನೆ ಮಾಡಿರುವ ಗಂಭೀರ ಆರೋಪವನ್ನ ನವಶಕ್ತಿ ಚಿಟ್ ಫಂಡ್ ಎದುರಿಸ್ತಾ ಇದೆ. ನಿರ್ಮಾಪಕ ಮನೋಜ್ ಸೇರಿದಂತೆ ಹಲವರಿಗೆ ವಂಚನೆಯನ್ನ ಮಾಡಲಾಗಿದೆ. 200 ಕೋಟಿಗೂ ಅಧಿಕ ವಂಚನೆಯಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ನವಶಕ್ತಿ ಚಿಟ್ ಫಂಡ್ ವಿರುದ್ಧ ಈಗಾಗಲೇ 2 NCR ದಾಖಲಾಗಿದೆ. ರಾಜಾಜಿನಗರ ಠಾಣೆಯಲ್ಲಿ 2 NCR, ಒಂದು NCRನಲ್ಲಿ 1.5 ಕೋಟಿ ರೂಪಾಯಿ, ಮತ್ತೊಂದು NCRನಲ್ಲಿ 35 ಲಕ್ಷ ರೂಪಾಯಿ ವಂಚನೆಯ ಬಗ್ಗೆ ಉಲ್ಲೇಖ ಆಗಿದೆ. ಆದರೆ ಇಲ್ಲಿ 200 ಕೋಟಿಗೂ ಅಧಿಕ ವಂಚನೆಯಾಗಿದೆ ಅಂತ ಹೇಳಿ ಹಲವರು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ.
ನನಗೇನಾದ್ರೂ VN Saravana Navashakti chits ಕಾರಣ ಅದಕ್ಕೆ.
ಹೇಳಿ.
ಅವನೇನೆ ಸರ್ವನೇ ಕಾರಣ.
ಹಾ. ಇವಾಗ ಏನ್ ಮಾಡ್ತಾ ಇದ್ದೀರಾ ನೀವು ಎಲ್ಲರೂ? ಹೇಳು, ಬೇಗ ಹೇಳು. ಗಲ್ಲಿ ಗಲ್ಲಿ ಮೇ ಸೋರ್ ಹೈ, ನವಶಕ್ತಿ ಚೋರ್ ಹೈ.
ಎಲ್ಲರೂ ವಿಡಿಯೋ ಮಾಡ್ಕೊಂಡು ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲಿ ಬೇಕಾದ್ರೆ ಹಾಕೊಳ್ಳಿ, ಎಲ್ಲರೂ ಜನ ಸೇರ್ಕೋಬೇಕು ಅಷ್ಟೇ.
ನವಶಕ್ತಿನಲ್ಲಿ ಹಾಕಿರೋರು ಎಲ್ಲರೂ ಬಂದು ಸೇರ್ಕೊಳ್ಳಿ ಇಲ್ಲಿ.
ಎಲ್ಲರೂ ಸೇರಿ.
ನೋಡಿ ಎಷ್ಟು ನೋವು ಇದೆ ಜನಗಳಿಗೆ. ಇವರು ಸರವಣ ಇಲ್ಲಿಗೆ ಆಚೆ ಹೋಗಿದ್ದಾರೆ, ಇಲ್ಲಿಗೆ ಹೋಗಿದ್ದಾರೆ ಗೊತ್ತಿಲ್ಲ.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, 200 ಕೋಟಿಗೂ ಅಧಿಕ ವಂಚನೆಯನ್ನ ಮಾಡಲಾಗಿದೆ ಅನ್ನುವಂಥ ಗಂಭೀರ ಆರೋಪವನ್ನ ನವಶಕ್ತಿ ಚಿಟ್ ಫಂಡ್ ಎದುರಿಸ್ತಾ ಇದೆ. ಈ ನವಶಕ್ತಿ ಚಿಟ್ ಫಂಡ್ ಆರಂಭ ಆಗಿದ್ದು ಯಾವಾಗ, ಎಷ್ಟು ಮಂದಿ ಹಣ ಹೂಡಿದ್ರು, ಈ ಮಾಲೀಕತ್ವ ಅಥವಾ ಆ ಮಾಲೀಕನ ಬಗ್ಗೆ ಏನ್ ಡೀಟೇಲ್ಸ್ ಇದೆ?
ದಿವ್ಯ, ಖಂಡಿತವಾಗೂ ಈ ಸಣ್ಣ ಪುಟ್ಟ ಚೀಟಿ ವ್ಯವಹಾರ ಮಾಡಿಕೊಂಡು ಈ ಚಿಟ್ ಫಂಡ್ಗಳನ್ನ ತೆಗೆಯುವಂತ ಈ ಕೆಲವೊಂದು ವ್ಯಕ್ತಿಗಳೇನಿರ್ತಾರೋ ಆ ವ್ಯಕ್ತಿಗಳು ಸಾಮಾನ್ಯವಾಗಿ ಸಣ್ಣ ಪುಟ್ಟ ಜನರನ್ನೇ ವಂಚಿಸುವಂತ ಕೆಲಸ ಬೆಂಗಳೂರಿನಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇರುವಂತದ್ದು. ಈ ಚಿಟ್ ಫಂಡ್ ಕೇಸುಗಳೇ ಸಂಬಂಧಪಟ್ಟಾಗೆ ಪೊಲೀಸರಿಗೂ ಕೂಡ ದೊಡ್ಡ ತಲೆನೋವಾಗುತ್ತೆ. ಕೆಲವೊಂದು ಚಿಟ್ ಫಂಡ್ಗಳು ರಾಜಕೀಯ ವ್ಯಕ್ತಿಗಳ ಬೇನಾಮಿ ಆಸ್ತಿ, ಬೇನಾಮಿ ವಿಚಾರದಲ್ಲೂ ಕೂಡ ಇರ್ತವೆ ಎನ್ನುವಂತ ಆರೋಪ ಕೂಡ ಇದೆ. ಇದೇ ವಿಚಾರವಾಗಿ ಇದೀಗ ನವಶಕ್ತಿ ಚಿಟ್ ಫಂಡ್ ಹೆಸರಿನಲ್ಲಿ ಕೋಟಿ ಕೋಟಿ ವಂಚನೆ ಮಾಡುವಂತ ಕೆಲಸ ಆಗಿದೆ ಎನ್ನುವಂತ ನಿಟ್ಟಿನಲ್ಲಿ ದೂರುಗಳು ಕೇಳಿ ಬರ್ತಾ ಇರುವಂತದ್ದು. ಸರಿಸುಮಾರು 500 ಕೋಟಿಗಿಂತಲೂ ಅಂದ್ರೆ 500ಕ್ಕೂ ಹೆಚ್ಚು ಜನರಿಗೆ ವಂಚನೆ ಮಾಡಿರುವಂತಹ ಪ್ರಕರಣ ಬೆಳಕಿಗೆ ಬಂದಿದೆ. 200 ಕೋಟಿಗೂ ಅಧಿಕ ಬೆಲೆ ಇರುವಂತಹ ಮೊತ್ತವನ್ನ ಈ ನವಶಕ್ತಿ ಚಿಟ್ ಫಂಡ್ ವಂಚನೆ ಮಾಡಿದೆ ಎನ್ನುವಂತಹ ವಿಚಾರ ಸದ್ಯಕ್ಕೆ ಈಗ ಸಿನಿಮಾ ರಂಗಕ್ಕೂ ಕೂಡ ತಟ್ಟಿರುವಂತದ್ದು. ಸರ್ವಸ್ಯಂ ನಾಟ್ಯಂ ಚಿತ್ರದ ನಿರ್ಮಾಪಕ ಏನಿದ್ರು ಮನೋಜ್ ಏನು ಸೇರಿದಂತೆ ಹಲವರಿಗೆ ವಂಚನೆ ಮಾಡಿರುವಂತದ್ದು ಆರೋಪ ಈಗ ಬೆಳಕಿಗೆ ಬಂದಿರುವಂತದ್ದು. ಇದೇ ಒಂದು ವಿಚಾರವಾಗಿ ನಮ್ಗೆ ದುಡ್ಡಿಗೆ ಏನು ವಂಚನೆ ಆಗಿದೆಯಾ, ವಂಚನೆ ಸಂಬಂಧಪಟ್ಟಾಗೆ ನ್ಯಾಯ ಒದಗಿಸಬೇಕು, ಕಟ್ಟಿರುವಂತಹ ಚೀಟಿಯ ದುಡ್ಡನ್ನ ವಾಪಸ್ ಕೊಡ್ಬೇಕು ಎನ್ನುವಂತಹ ಗಂಭೀರವಾದಂತಹ ಒಂದು ಸಮಸ್ಯೆ ಎತ್ಕೊಂಡು ರಾಜಾಜಿನಗರ ಪೊಲೀಸ್ ಠಾಣೆಗೆ ದೂರು ದಾಖಲು ಮಾಡೋಕ್ ಬಂದಿರುವಂತದ್ದು. ಅಲ್ಲಿ ಕೇವಲ NCR ಅಷ್ಟೇ ಸೀಮಿತ ಆಗಿದೆ. ಪೊಲೀಸರಿಗೆ ಹೆಚ್ಚಿನ ಒತ್ತಡ ಇದೆಯೋ ಏನೋ ಒಂದಂತೂ ಗೊತ್ತಾಗ್ತಾ ಇಲ್ಲ. ಈ ಒಂದು ಪ್ರಶ್ನೆ ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. NCR ಮಾಡಿ ಅಷ್ಟಕ್ಕೆ ಕೈ ಬಿಟ್ಟಿರುವಂತಹ ಪೊಲೀಸರ ವಿರುದ್ಧವಾಗಿ ಸದ್ಯಕ್ಕೆ ಈಗ ಠಾಣಾ ಮೆಟ್ಲಿರುವಂತಹ ಆರೋಪ ಮಾಡ್ತಿರುವಂತವ್ರು ಏನಿದಾರೋ ಅವರು FIR ದಾಖಲು ಮಾಡ್ಕೊಳ್ಬೇಕು. ಇಲ್ಲದೇ ಇದ್ದ ನಾವು ಈ ಒಂದು ಸಮಸ್ಯೆ ಸಂಬಂಧಪಟ್ಟಾಗೆ ಬೆಂಗಳೂರು ಕಮಿಷನರ್ ಆಗಿರುವಂತಹ ದಯಾನಂದರವನ್ನ ಭೇಟಿ ಮಾಡ್ತೇವೆ, ನಮಗೆ ನ್ಯಾಯ ಒದಗಿಸಬೇಕು, ಸಾಕಷ್ಟು ಕೋಟಿ ಅವ್ಯವಹಾರ ಆಗ್ತಾ ಇದೆ, ಈ ನವಶಕ್ತಿ ಚಿಟ್ ಫಂಡ್ ವಿರುದ್ಧವಾಗಿ ಕೂಡಲೇ ಕ್ರಮಕ್ಕೆ ಮುಂದಾಗಬೇಕು ಎನ್ನುವಂತ ಒತ್ತಾಯ ಒಟ್ಟಾರೆಯಾಗಿ ಕೇಳಿ ಬರ್ತಾ ಇರುವಂತದ್ದು. ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಂಜುನಾಥ್.
ಏನ್ ನ್ಯಾಯತೆ ಇಲ್ಲ.
ಅದಕ್ಕೆ ಸರ್ ನಿಮ್ಮ ಪೊಲೀಸ್ ಸ್ಟೇಷನ್ ಇದ್ದೀವಿ ಸರ್, ಒಂದು ವಾರ ಒಬ್ರು FIR ತಗೊಳಕ್ ರೆಡಿ ಇಲ್ಲ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.